ಹೆಂಗೋ ಇವಾಗ ಒಂಥರ ನೆಮ್ಮದಿ ಆದಂಗೆ ಆಯ್ತಪ್ಪ. ನಮ್ಮ ಮನೆಗೆ ನಾವು ಬಂದ್ಬಿಟ್ವಿ. ಇನ್ಮೇಲೆ ಹೆಂಗ ದುಡ್ಕೊಂಡ್ರೆ ಆಯಿತು. ಹೋಗಿ ಅಂಗಡಿ ಓಪನ್ ಮಾಡಿ ಅದನ್ನ ಹೆಂಗ ಸಾಲ ತೀರ್ಸೋವರೆಗೂ ಸ್ವಲ್ಪ ಚೆನ್ನಾಗಿ ದುಡ್ದು ಬಿಡ್ರಿ. ಹ್ಞೂ, ಆಮೇಲೆ ಸಾಲ ತೀರಿದ್ಮೇಲೆ ಇನ್ಯಾವುದೂ ಇರೋದಿಲ್ಲ, ಹೆಂಗೋ ಆರಾಮಾಗಿರ್ತೀವಿ.
ಅದೇ ಮತ್ತೆ ಇನ್ನೊಂದು 2 ದಿವಸ ಹಿಂಗೆ ಕಷ್ಟಪಟ್ಟು ದುಡಿದ್ರೆ ಹೆಂಗೋ ಆಮೇಲೆ ನೆಮ್ಮದಿಯಾಗಿರ್ಬೋದು, ಸಾಲ ತೀರೋವರೆಗೂ ಅಷ್ಟೇ. ಅದೇನು ಬೇಗ ಬೇಗ ತೀರುತ್ತೇಳು. ಹ್ಞೂ, ಹೆಂಗೋ ಮನೆಗೆ ಬಂದ್ವಲ್ಲ, ಅಷ್ಟೇ ಸಾಕು ಬಿಡು.
ಯಾವಾಗಾದ್ರೂ ಒಳ್ಳೆ ದಿವಸ ನೋಡ್ಬಿಟ್ಟು ಸುಮ್ಮನೆ ಸಿಂಪಲಾಗೆ ಮಾಡೋಣ. ಈ ಸಾಲ ತೀರಿಸ್ಕೊಂಡ್ರೆ ಸಾಕಾಗೈತೆ. ಸುಮ್ಮನೆ ಹಾಲುಕ್ಸೋಣ. ಹಾಲುಕ್ಕಿಸ್ಬಿಟ್ರೆ ಯಾವುದೂ ಇರೋದಿಲ್ಲ. ಸುಮ್ಮನೆ ನಾವು ಗ್ರ್ಯಾಂಡಾಗಿ ಮಾಡ್ತೀವಿ ಅಂದರೆ ದುಡ್ಡು ಬೇಕು. ಇವಾಗ ಎಲ್ಲ ನಾವು ಸಂಘ ಕಟ್ಟಬೇಕಲ್ಲ. ಅದೇ ಅತ್ತೆ 2 ಲಕ್ಷ ಅದನ್ನು ಕಳೀಲಿಲ್ಲ ಸಂಘದ ದುಡ್ಡು ಅಂದರೆ ಮಾಡ್ಬೋದಾಗಿತ್ತು. ಏನು ಮಾಡ್ತೀಯ, ಅತ್ತೆ ಬೇರೆ ಅದನ್ನ ಕಳ್ದಾಕ್ಬಿಡ್ತು. ಅದಕ್ಕೆ ಬೇಜಾರಾಗ್ತೈತೆ. ಇನ್ನೇನು ಗೃಹ ಪ್ರವೇಶ ಮಾಡೋದೇನು ಬೇಡ, ಇವಾಗ ಸಾಲ ತೀರಿಸ್ಕೊಂಡ್ರೆ ಸಾಕಾಗೈತೆ. ಅದಕ್ಕೇನೆ ಇವಾಗ ಸ್ವಲ್ಪ ಸಿಂಪಲಾಗಿ ಮಾಡೋದು ಕಲಿಯೋಣ. ಯಾಕೆ ಸುಮ್ಮನೆ ಒಬ್ಬ ಅವ್ರ ಮ್ಯಾಗ್ಲು ಇದಕ್ಕೆ ಮಾಡಿ ನಾವು ಯಾಕೆ ಸಾಲ ಮಾಡ್ಕೊಂಬನ ಅವ್ರ ಮ್ಯಾಗ್ಲು ಸೇಡಿಗೆ.
ಸರಿ ಆಯ್ತು ಹೇಳು, ಹಂಗೆ ಮಾಡೋಣ.
ಪಾಪ ಯಾವಾಗ ಒಳ್ಳೆ ದಿನ ಐತೆ ಅಂತ ಕೇಳ್ಕೆ ಬರ್ಬೇಕಾಯ್ತು. ಶಾಸ್ತ್ರ ಕೇಳ್ಕೆ ಬಂದಿದ್ರೆ ಏಳಾರು. ಅತ್ತೆ ನಿನ್ನ ಕಾಲು ನೋಡತ್ತೆ ಹೆಂಗೈದಾವೆ. ನೀನು ಹೆಂಗಂದ್ರೆ ಹಂಗೆ ಬರಬೇಡ, ಎಲ್ಲ ತೊಳೆದಿದ್ದೀನಿ. ಇವಾಗಿನ ನೆಲ ಒರೆಸಿದ್ದೀನಿ ನೋಡಿ, ನಿನ್ನ ಕಾಲು ಬಿಟ್ಟು ಮಣ್ಣೆಲ್ಲ ತುಳ್ಕೊಂಬಂದಮ್ಮ ತಾಯಿ. ನೀನಂತೂ ಹೇಳತ್ತೆ ಕಸ್ ಮಾಡ್ದಾಳು. ಯಾತ್ರ ಮನುಷ್ಯಳ ಏನ ನೋಡು, ಆ ಕಾಲು ನೋಡಿ ಇರೋದೆ. ಏ ಸಿ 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 ಸಿ, ನಾನು ಆವಾಗಲೇ ಎಲ್ಲ ವಾರಣ ಮಾಡಿದ್ದೀನಿ. ಅಲ್ಲೋಟು ಹೊರಗೆ ಒಟ್ಟುನು ಅಲ್ಡೋಗಿದೀಯ. ಹ್ಞೂ ಹೇಳತ್ಲೈ, ನೀನಂತೂ ಅದು ಏನು ಅಲ್ಡತ್ ಕಲ್ತಿದ್ಯೋ ಏನೋ. ಹ್ಞೂ ನೆಟ್ಟಿಗೆ ಕಾಲು ತೊಳ್ಕೊಂಡು ಬರೋಕೆ ಹೋಗು. ಇದು ಟೈಲ್ಸ್ ನೆಲ, ಎಲ್ಲ ಗಲೀಜು ಮಾಡಬಾರ್ದು. ಇವಾಗಿನ ಎಲ್ಲ ಒರೆಸಿದ್ದೀನಿ. ಹೆಂಗ ಎಲ್ಲ ಒರೆಸಿ ನಾವು ಮನ್ಯಾಗ ಬಂದಿದ್ದೀವಿ. ನೀನು ನೋಡಿರ್ ನೋಡು, ಕಾಲು ನೋಡತ್ತೆ ನಿನ್ನವ. ಹೇಳು ತಾನ ನಿಂಗೆ ಅಲ್ಲೇ ಕೆಸರಿತ್ತ ಕೆಸರು ಕಾಲಿಕ್ತೆ ಬಿಡತ್ತ, ಏನಾಗಲ್ಲ, ಅದೇನೇನು ಹಂಗೆ ಇರುತ್ತೆ. ಏ ನೀನಂತೂ ಏ ನೀನೊಬ್ಳು ಅತ್ತೆ ಇವಾಗಿನ ತೊಳೆದೈನ ಅದಕ್ಕಾಗಿನ ನೀಟಾಗಿ ಇಕ್ಕೋಬೇಕು. ಹೊಸ ಮನೆಯ ಮೇಲೆ ನೀಟಾಗಿದ್ರೆ ನೀನು. ಏ ನೀನು ಹೆಂಗೆ ಬೇಕಂಗೆ ಕಸ್ಮಣ ಮಾಡ್ಕೊಂಡ್ರಿ ಇಲ್ಲಿ ಚೆನ್ನಾಗಿರಲ್ಲ. ಯಾರನ್ನ ನೋಡಪ್ಪ ಹೊಸ ಮನೆ ಕಟ್ಟಿವ್ರಿ, ಹೆಂಗೆ ಮಾಡ್ಕೊಂಡವ್ರಿ, ಏನೇನು ಚೆನ್ನಾಗಿಲ್ಲ. ಹಾಂ ಎಲ್ಲ ಗಲೀಜಾಗಿ ಬಂಡೆ ಎಲ್ಲ ನಂಬ್ತಾರೆ. ಏ ನೋಡು ಕಾಲು ನೋಡಿ ನಾವು ಹೆಂಗಿದೆ. ಹೋಗಿ ಫಸ್ಟ್ ತೊಳ್ಕೊಬರಕ್ಕೆ ಹೋಗು.
ಬಿಡತ್ತತ್ತ ಹೋಗ್ಲಿ. ಹ್ಞೂ, ಏನತ್ತ ಅದೇನು ಹಂಗಿರಲ್ಲ. ಹೋಗಮ್ಮ ಅಲ್ಲಿ ಕಾಲು ಒರ್ಸೋದ್ರ ಒರ್ಸ್ಕೊಂಬ.
ಏ ಬೇಡ ಬೇಡ ಬೇಡ, ಮ್ಯಾಟ್ಗೆಲ್ಲ ಒರೆಸ್ಬೇಡ ಕಣತ್ತೆ. ಹೋಗಲ್ಲಿ ತೊಳ್ಕೊಂಬರೋ ನೀರಿದೆ ಮಸ್ತಾಗಿ ಹೋಗು. ಹಾಂ ಮ್ಯಾಟ್ಗೆ ಒರೆಸ್ತಾರೆ ಇವರೊಬ್ರು. ತಾಯಿ ಮಗ ಇಬ್ಬರು ಒಂದೇ ಆಗಿದ್ರು ಕಸ್ ಮಾಡ್ದಾರೆ ಇಲ್ಲ ಥೂ. ಹ್ಞೂ ಹೋಗಿ ತೊಳ್ಕೊಬರೋ ಕಾಲು ಫಸ್ಟು. ನೀನು ಅಚ್ಚುಕಟ್ಟಾಗಿ ಇಕ್ಕೋಬೇಕತ್ತೆ. ನೀನು ಓಟು ಹಿಂಗೆ ಕಸ ಪಸ ತುಳ್ಕೊಂಬರೋದು, ಓಟು ಕೆಸರು ಪಸರು ತುಳ್ಕೊಬರೋದು ಅದೆಲ್ಲ ಮಾಡಬೇಡ. ಟೈಲ್ಸ್ನೆಲ್ಲ ಓಟು ಗೊಬ್ಬಾಗ್ತವೆ. ಸರಿ ಆಯ್ತು ಬಿಡಮ್ ತಾಯಿ, ಅದು ಯಾಕೆ ಹಂಗೆ ಆಡ್ತೀಯಾ? ಹೋಗ್ತೀನಿ, ಹೋಗಿ ಎಲ್ಲನ ತೊಳ್ಕೊಂಬತ್ತೀನಿ ಬಿಡು. ದಿನ ಹೇಳು ದಿನ ಹೇಳು ಇದೇನೆ. ಹ್ಞೂ ಹೇಳಿ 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 ಸಾಕಾಗುತ್ತೆ. ಯಪ್ಪ, ಇವತ್ತಿಗಂತೂ ನನಗೆ ಎಷ್ಟು ಸತಿ ಹೇಳಬೇಕು ಅನ್ನಿಸ್ತೈತಿ ನಿಜವಾಗ್ಲೂ. ಆವಾಗಲೇ ಹಿಂಗೆ ಹ್ಞೂ ಕಸ ಹೊಡಿತಾ ಇದ್ದೀನಿ, ಆವಾಗಲೂ ಹಂಗೆ ಮಾಡ್ತು.
ಬಿಡತ್ಲಾಗಿ. ಹಾಂ, ಅಮ್ಮಯ್ಯ ಹಂಗೇನೆ, ನೀನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಇವಾಗ ಹಿಂಗೋ ಹಿಂಗೆ ಮನೆಗೆ ಬಂದ್ವಲ್ಲ, ಅದೇ ಒಂಥರ ನಮ್ಗೆ ಇವಾಗ ನೆಮ್ಮದಿ. ಇದು ನಿಮ್ಮ ಅಪ್ಪ ಇರೋವು ವಾಪಸ್ ಕೊಡ್ಬೇಕೇನ? ಇವರವೆಲ್ಲ ಕೊಟ್ಬಿಡವು ಚೇರ್ಗಳೆಲ್ಲನ.
ನಾವಿಬ್ಬರೇ ಆಗಿದ್ರೆ ಹೆಂಗೋ ಆಗದಪ್ಪ. ಅಲ್ಲೇ ಇರ್ಬೋದಾಗಿತ್ತು ಅವ್ರ ಹತ್ರನೇ. ಇಲ್ಲಿಗೆ ಬಂತು ನಮ್ಮ ತಕ್ಕೆ. ಏ ಹೋಗು. ಏನು ಮಾಡೋಣ ಅನ್ನಿಸ್ಬಿಟ್ಟೈತೆ ನನಗಂತೂ. ಹೆಂಗ ನಮ್ಮ ಹುಡುಗನ ನಮ್ಮಮ್ಮ ಇರೋ ನೋಡ್ಕೊಂತಾರೆ. ಇವಾಗ ಈ ಮುಂದೆ ಇರೋದು ನಮಗೆ.
ಏನು ಮಾಡೋಣ ಬಿಡು, ಸಂಘದಾಗೆ ಸ್ವಲ್ಪ ದುಡ್ಡು ತಗೊಂಡು ಕೊಟ್ಟೈತಲ್ಲ ನಮಗೆಲ್ಲ, ಲೋನ ತಗೊಂಡು ಕೊಟ್ಟೈತಲ್ಲ, ಇನ್ನೇನು ಮಾಡೋಣ ನಾವೇ ಇಕ್ಕಿ ಮನೆ ಇನ್ನೇನು ಮಾಡೋದು? 10 ಲಕ್ಷ ರೂಪಾಯಿ ಲೋನು ಬರ್ದು ಕೊಟ್ಟೈತೆ, 2 ಲಕ್ಷ ರೂಪಾಯಿ ಬೇರೆ ತಾಂಡಿತ್ತು ಪಾಪ, ಅದನ್ನ ಕಳ್ಕೊಂಬತು. ಏನು ಮಾಡೋಕ್ಕಾಗುತ್ತೆ? ಒಂದೆರಡು ದಿನ ಅನುಸರಿಸು, ಏನು ಮಾಡೋಕ್ಕಾಗಲ್ಲ. ಅಮ್ಮ ಇರೋದಕ್ಕೆ ಹಂಗೆ ಮಾತಾಡ್ತು ಕೇಳ್ತು.
ಅಲ್ಲ, ಒಂದು ಮಾತನ್ನು ಬೈಯಂಗಿಲ್ಲ. ಬೈಬೇಕಾ ಸೆಂದಾಕಿ ಹೇಳು, ಬೈಯೋದೇ ಇಲ್ಲ. ಅಮ್ಮ ಎಂತ ಸರಿಯಾಗಿ ಬೈಬೇಕಾಯ್ತು, ಗಲಾಟೆ ಮಾಡ್ಬೇಕಾಯ್ತು ಜೋರಾಗಿ, ಗೊತ್ತಾಗೋದು ಅವ್ರಿಗೆ. ನೀವು ಹತ್ತಿಲ್ವೇನಮ್ಮ? ಎತ್ತೋತು ಇಲ್ಲ ಕಣಕ್ಕ, ಅಲ್ಲೇ ಹೊರಗೆಲ್ಲ ಇರ್ಬೇಕು ನೋಡು. ಹೊರಗೈತ್ ನೋಡು, ಹೊರಗೈತ್. ಹೋಗೋಗು, ಅಲ್ಲೇ ಹೋಗಕ್ಕ. ಬರಬೇಡ ಇಲ್ಗ ನಾನು ಹೋಗಕ್ಕ, ಎಲ್ಲ ತೊಳೆದಿದ್ದೀನಿ, ಬರಬೇಡ. ಎಲ್ಲ ತುಳ್ಕೊಂಡು ಗಬ್ಬಾಗ್ತಾವೆ, ಗಲೀಜಾಗ್ತಾವೆ ಬಂಡೆ, ಹೊಸ ಬಂಡೆ ಎಲ್ಲ ಹೊಸ ಮನೆ ಎಲ್ಲ ಗಲೀಜಾಗುತ್ತೆ. ಅಯ್ಯೋ, ಹೊಸ ಮನೆ ಆದರೆ ಏನು ಕಾಲಿಕ್ಬಾರ್ದೆ ಮಂಡೆ ಮ್ಯಾಕಿ. ಅಯ್ಯಯ್ಯಪ್ಪ, ನೀನೆಂತ ಹಿಂಗೆ ಆಡ್ತೀಯ? ಏನು ಹೊಸ ಮನೆ ಹೊಸ ಮನೆ ಅಂತ? ಇಲ್ಲೇ ಬಾನೆ ಚಿಕ್ಕಮ್ಮ, ಇಲ್ಲೇ ಬಾ. ಅವಳು ಹಂಗೇನೆ ಈಗಿನ ತೊಳೆದವಳೆ, ಒಂದಿಟ್ಟು ಬೋಲು ಸಿಕ್ಳ. ಅಚ್ಚುಕಟ್ಟಾಗಿರ್ಬೇಕು, ಮಾಡ್ರ ಮಾಡಿರೋದು ಹಂಗೆ ಇರ್ಬೇಕು. ದುಡ್ಡು ತಿರ್ಗಾ ಏನೂ ಆಗಂಗಿಲ್ಲ. ಅದಕ್ಕೆ ಮತ್ತೆ ನೀಟಾಗಿ ಇಕ್ಕೆ ಮತ್ತೆ ಮತ್ತೆ ಹೊಸ ಮನೆಗಳು ಕಟ್ಟೋದು. ನೀನು ಯಾತಂದ್ರದ್ನ ಎಲ್ಲಂದ್ರಲ್ಲಿ ಬಿಸಾಕಿ, ಯಾತಂದ್ರದ್ನ ಎಲ್ಲಂದ್ರೆ ತುಳ್ಕೊಂಬರಕ್ಕೆ ಮಾಡಿದ್ವಿ, ಕೆಸರೆಲ್ಲ ತುಳ್ಕೊಂಬರಕ್ಕೆ. ಹೇಳಿದ್ರೆ ಹೆಂಗೆ ಮಾತಾಡ್ತೀವ ನೋಡಿ. ಇವಾಗ ನೀನು ಕೆಸರೆಲ್ಲ ತುಳ್ಕೊಂಬಂದಿರೋ ತಿರ್ಗಿ ಬರ್ಸ್ಬೇಕು ನೋಡಿ ನೀನು. ಹೆಜ್ಜೆ ಹೆಂಗೆ ಬಿದ್ದಾವೆ, ಹೆಜ್ಜೆ ನೋಡತ್ತೆ ನೀನು ಹೆಂಗೆ ಬಿದ್ದಾವೆ. ಅದಕ್ಕೆ ಮತ್ತೆ ಹೇಳಿದ್ದು ನೀಟಾಗಿರ್ಬೇಕು ಹೊಸ ಮನೆ ಅಂದಮೇಲೆ. ತಿರ್ಗಾ ಓಟನು ಗಲೀಜಾದ ಚೆನ್ನಾಗಿ ಕಾಣಲ್ಲ, ಅದಕ್ಕಾಗಿನ.
ಬಿಡತ್ತ ಹೋಗ್ಲಿ, ನಾನು ಅಡಿಗೆ ತಗದ ಹೆಂಗೆ ಹಂಗೆ ಇರುತ್ತೆ ಇವಳೆ, ಅದು ಹಾಗೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಹೆಂಗ ವಾಸ ಮನೆ ಅಂತ ಹೇಳಮ್ಮ. ಎಲ್ಲ ನೀರು ಬರ್ತವೆ ಕುಕ್ಕಣಿತ್ತಕ್ಕೇನೆ, ಸಿಂಕ್ನಾಗ ಪಂಕ್ನಾಕೆಲ್ಲ ನೀರು ಬರ್ತಾವಲ್ಲೇ. ಹಾಂ, ಎಲ್ಲ ನೀರು ಬರ್ತವೆ, ಎಲ್ಲ ಬಾತ್ರೂಮ್ನಾಕು ಸಿಂಕ್ನಾಕು ಎಲ್ಲ ಬರ್ತವೆ. ಪ್ರತಿಯೊಂದೂ ಎಲ್ಲ ಕಡೆಗೂ ನಲ್ಲಿ ಹಾಕ್ಸಿದೀವಿ, ಚೆನ್ನಾಗೆಲ್ಲನ ಬರ್ತಾವೆ ನೀರೇನು. ಏನು ತೊಂದರೆ ಇಲ್ಲ, ನಾವೆಲ್ಲ ಎಲ್ಲ ಸಿಸ್ಟಮ್ನ ಮಾಡ್ಕೊಬಿಟ್ಟಿದೀವಿ. ಇನ್ನೇನು ಹೊಸ ಮನೆ ಆಯ್ತು ನಮ್ದೇನೇನು ಇಲ್ಲ ಪಟ್ಟು. ಅಷ್ಟೇನೆ, ನೀಟಾಗಿ ಇಕ್ಕೆ ಮುಂದೆ ಇರೋದು. ಅತ್ತೆ, ನೀನು ಬರ್ಬೇಡ, ತುಳ್ಕೊಂಡು ಆಗ್ಲಲ್ಲ ಹೋಗಿ, ಅಲ್ಲೇ ಕರ್ಕೊಂಡು ಹೋಗು. ಇವ್ರು ಯಾರ್ಯಾರೋ ಬರ್ತಾರೆ ಅಲ್ಲಿಗೆ ಆಗ್ಲೆಲ್ಲ ಹುಡುಕೊಂಡು ಹೊಸ ಮನೆ ಬಂಡೆ ಎಲ್ಲ ಗಬ್ಬು ಆಗ್ತವೆ ಅಕ್ಕ, ಬರಬೇಡ್ರಿ ಕಣಕ್ಕ. ಏ ಹೇಳತ್ತ ಯಾರನ್ನ ಕಂದರ, ಅಯ್ಯೋ ಸೀಮೆ ಕಿಲೋದು ಹೊಸ ಮನೆ ಕಟ್ಟೋಳೆ ಮಂಗಾಡ್ತಾಳೆ. ಹ್ಞೂ ಅಂತಾರೆ. ಸುಮ್ಕಿರು ನೀನು, ಅದು ಯಾಕೆ ಹಂಗಾಡ್ತಿ? ಹೇಳು ಮತ್ತೆ. ನೀನೊಬ್ಳು ಸುಮ್ಕಿರು. ಇವತ್ತು ನೀಟಾಗಿ ಇಕ್ಕೊಂಡ್ರೆ ಯಾವುದೇ ಆಗಲಿ, ಸುಮ್ಮನೆ ಗಲೀಜು ಮಾಡಿದ್ರೆ. ಅಯ್ಯೋ ನೀನು ಅಲ್ಲ, ಇವಾಗಿನ ಕಾಲದಾಗೆ ಎಷ್ಟು ಜನ ಕಟ್ಟಿರ್ತಾರಮ್ಮ, ಅಂತಂದ್ರೆ ನೀನು ಏನು ಹಿಂಗೆ ಹೇಳ್ತಾ ಇದೀಯ? ಅಯ್ಯೋ ದೇವ್ರೆ. ಅಲ್ಲ, ಕಾಲಿಕ್ಕಿದೆ ಗಬ್ಬಾಗುತ್ತೆ ಅಂತ ಹೇಳ್ತಾ ಇದೆಯಲ್ಲ, ಹಂಗೆ ಇರೋಕ್ಕಾಗುತ್ತೆ? ಬಾರಿ ಸುಮ್ಮನೆ. ಏ ಇತ್ಲ ಬಾ, ಸುಮ್ಮನೆ ಇಲ್ಲಿ ಹೊರಗೆ ಮಾತಾಡೋಣ ಬಾ. ಹ್ಞೂ, ಹೊರಗಿರನ್ ಬಾ, ಹೊರಗಿದ್ರೆ ಯಾವುದೇ ಇರೋದಿಲ್ಲ. ಬಾ, ಹೊರಕ್ಕೆ ಬಾ.
ಹೊಸ ಮನೆ ನೀಟಾಗಿ ಇಕ್ಕೆಬಕ್ಕೆ ಗೊತ್ತಾಗಲ್ಲ. ಹ್ಞೂ, ನೀಟಾಗಿ ಇಕ್ಕೊಂಡ್ರೇನೆ ಎಲ್ಲ ತುಳ್ಕೊಂಡು ಬರ್ತಾರೆ, ಬಂಡೆಲ್ಲ ಗಬ್ಬಾಗ್ತವೆ. ಅವು ಒಂಥರ ಜೋರು ಜೋರ್ಲು ಕುಕ್ಕಂಬ್ತವೆ. ಸಣ್ಣ ಜನನ ಯಾರನ್ನೂ ಒಳಗೆ ಬಿಡ್ಕೊಂಬದ್ ಬೇಡ, ಅಲ್ಲೇ ಹೊರಗೆ ಮಾತಾಡ್ಸ್ಕೊಳ್ಳು ಸರಿ. ಹ್ಞೂ, ಸುಮ್ಮನೆ ಬಂಡೆಲ್ಲ ಗಬ್ಬಾಗ್ತವೆ.
ಅಯ್ಯೋ, ನೋಡಕ್ಕೆ ಬಂದೇ ಬರ್ತಾರೆ ಸಿಂಧು, ಹೊಸ ಮನೆ ಅಂದಮೇಲೆ ಹೆಂಗೈತೆ ಏನು ಎತ್ತ ಅಂತೇಳಿ ನೋಡಕ್ಕೆ ಬಂದೇ ಬರ್ತಾರೆ ಬಿಡು. ನೋಡ್ಲಿ ಹೇಳು, ಇನ್ನೇನು ಮಾಡೋಕ್ಕಾಗುತ್ತೆ? ಏನು ಬಂಡೆ ಎಲ್ಲ ಏನು ತೊಳ್ಕೊಬೋದಲ್ಲ, ದಿನ ಒರೆಸು, ಏನಾಗುತ್ತೆ? ನೀನು ಬರಬೇಡ್ರಿ ಅಂತ ಹೇಳೋಕ್ಕಾಗುತ್ತಾ?
ಓ, ಬಂಡೆ ನೋಡಿ, ದಿನ ತೊಳೆದ್ರೆ ಜೋರು ಜೋರ್ಲಾಗ್ತವೆ, ಚೆನ್ನಾಗಿ ಕಾಮಲ್ಲ. ಅದಕ್ಕೆ ಹೇಳೋದು, ಅಲ್ಲೇ ನೀವು ಹೊರಗೆ ಮಾತಾಡ್ಸ್ಕೊಳಿಸ್ಬೇಕು, ಯಾರನ್ನೂ ಒಳಗೆ ಬಿಡ್. ಗೇಟ್ ಹಾಕಿದೀವಾಗ ಗೇಟ್ ಬೇಗ ಹಾಕ್ತೀನಿ. ಅಲ್ಲೇ ಹೊರಗೆ ಇರ್ಬೇಕು ಅಷ್ಟೇ. ಏನಂದ್ರೆ ಬಾಗ್ಲಿಕ್ಕೆ ಕೆಮ್ತೀನಿ ನಾನು ಯಾವಾಗಲೂ, ಒಳಗೇನೆ ಮಾತಾಡಿಸ್ಬೇಕು. ಇನ್ನೇನು ಗೇಟ್ ಇನ್ನೇನು ನಮ್ದೇನು ಹೊರಗೇನಿಲ್ಲ, ಬಾಗ್ಲಿಕ್ಕೆಂಡ್ರೆ ಆಯ್ತು ಅಷ್ಟೇ. ಹ್ಞೂ, ಬಾಗ್ಲಿಕ್ಕೆಂಡು ಇರ್ತೇನೆ. ಯಾರನ್ನ ಬಂದು ಮಾತಾಡ್ಸಿದ್ರೆ ಹೊರಗಲ್ಲೇ ಮಾತಾಡ್ಸ್ಕೊಳಿಸ್ತೀನಿ. ಹ್ಞೂ, ಜನ ಜನ ಒಳಗೆ ಬಿಡ್ಕೊಂಬಾರ್ದು, ಗಬ್ಬಾಗುತ್ತೆ. ಹೊಸ ಮನೆ ನೀಟಾಗಿರಬೇಕು, ಕಟ್ಸಿದ್ಕೊನು ಸಾರ್ಥಕ ಆಗುತ್ತೆ. ನೀಟಾಗಿರ್ಬೇಕು, ಒಂದು ಕಡ್ಡಿ ಬಿದ್ದಿರಬಾರ್ದು, ನಮ್ಮ ಮಕ ನಮಗೆ ಕಾಣಂಗಿರ್ಬೇಕು. ಹಂಗಾದ್ರೆ ಹೊಸ ಮನೆ ಚೆನ್ನಾಗಿ ಅನ್ನಿಸ್ಕೊಂಬದು. ಟೈಲ್ಸ್ನೆಲ್ಲ ಟೈಲ್ಸ್ ಬೇರೆ ಹಾಕ್ಸಿದೀವಿ ಚೆನ್ನಾಗೆಲ್ಲನ, ಅದಕ್ಕಾಗಿ ಟೈಲ್ಸ್ ಎಲ್ಲ ಗಲೀಜಾಗ್ಬಿಡ್ತವೆ.
ಸರಿ ಆಯ್ತು ಬಿಡತ್ತ, ಹೋಗ್ಲಿ. ಹೋಗ್ತೀನಿ ನಾನು ಅಂಗಡಿ ತಕ್ಕೋಗಿ ಸ್ವಲ್ಪ ಬಾಗಿಲು ತೆಗೆದು ಎಷ್ಟಾಗುತ್ತೋ ಅಷ್ಟು ವ್ಯಾಪಾರ ಮಾಡ್ಕೊ ಬರ್ತೀನಿ. ಇನ್ನೇನು ಸ್ವಲ್ಪ ಹೋಗಿ ಬರ್ತೀನಿ ನಮ್ಮ ಹಂಗೆ ಅಂಗಡಿ ಕಡೆಗೆ.
ಹೋಗ್ರಿ, ಇವಾಗ ಒಂಥರ ನೆಮ್ಮದಿ ಆದಂಗೆ ಆಯ್ತು. ಹ್ಞೂ, ಹೆಂಗ ಬೇ ತಕ್ಕೊಂಡು ನಮ್ಮ ಮನೆಗೆ ಬಂದ್ವಲ್ಲ, ಅದೇ ಒಂಥರ ನಮಗೆ ಸಮಾಧಾನ. ಹಾಂ, ಅವ್ರು ದುಡ್ಡು ಅವ್ರಿಗೆ ಬಿಸಾಕಿ ಅತ್ಲಾಗೆ.
ಕೊಟ್ಟಿದ್ದೀವಲ್ಲ ಬಿಡು, ನಮ್ಮ ಸಾಲ ಬೇಕಾದ್ರೆ ತೀರಿಸ್ಕೊಂಬಕ್ಕಾಗುತ್ತೆ. ಯಾಕೆ ತಲೆ ಕೆಡಿಸ್ಕೊಂತೀಯ? ಇವಾಗ ಒಂಥರ ನೆಮ್ಮದಿ ಆದಂಗೆ ಆಯಿತು. ನೆಮ್ಮದಿ ಮನೆ ಕೆಮ್ಮಕ್ಕೆ ಒಂದು ಗೂಡು ಆಯಿತು ನಮಗೆ. ಇನ್ನು ಮನೆ ಇಲ್ಲ, ಮನೆ ಇಲ್ಲ, ಮನೆ ಇಲ್ಲ ಅಂತ ಇಷ್ಟು ದಿವಸ ಅಲ್ದಿದ್ಕೂ, ಇಷ್ಟು ದಿವಸ ಅಲ್ಲೂ ಇಲ್ಲಿ ಇಲ್ಲಿ ಮಾಡಿದ್ಕೂ ಒಂಥರ ನೆಮ್ಮದಿ ಆಯಿತು.
ಅದೇ ಮತ್ತೆ ಇವಾಗ ಒಂಥರ ಸಮಾಧಾನ ಆದಂಗೆ ಆಯಿತು ಮನಸ್ಸಿಗೆ. ಹ್ಞೂ, ಏನು ಮಾಡ್ತೀವಿ ಒಂಥರ. ಅವಾಗ ಅಯ್ಯೋ, ಎಲ್ಲಿ ಕುಕ್ಕೊಂಡ್ರೆ ನಿಂತ್ಕೊಂಡ್ರೆ ನೆಮ್ಮದಿ ಇರ್ತಿರ್ಲಿಲ್ಲ, ಹಂಗಾಗೋದು. ಯಾರ್ದಾರ ಮನೆ ನೋಡಿದ್ರೆ ನೋಡಪ್ಪ ನಮ್ಮದು ಮನೆ ಇಲ್ಲ, ಎಲ್ಲಾರ್ದು ಮನೆ ಐತೆ ಅಂತ ಅನ್ಸೋದು. ಇವಾಗ ಒಂಥರ ನೆಮ್ಮದಿ ಆದಂಗೆ ಆಯಿತು. ನೋಡಿದ್ರಲ್ಲ ವೀಕ್ಷಕರೇ, ಹೆಂಗೆ ಹೊಸ ಮನೆ ಆಯಿತು. ನೀಟಾಗಿ ಇನ್ಮೇಲಿಂದ ನಾ ಇಟ್ಕೊಂತೀನಿ ಹೊಸ ಮನೆ ನಮ್ದು. ಇವಾಗ ಒಂಥರ ನೆಮ್ಮದಿ ಆದಂಗೆ ಆಯಿತು. ಹೊಸ ಮನೆ ಬಂದಿದ್ದಕ್ಕೆ ನನಗೆ ತುಂಬ ಅಂದರೆ ತುಂಬ ನೆಮ್ಮದಿ ಆಯ್ತು. ಇಷ್ಟು ದಿವಸ ಮನೆ ಇರಲಿಲ್ಲ, ನಾವು ಎಷ್ಟು ಕಷ್ಟಪಟ್ವಿ, ತುಂಬ ಕಷ್ಟಪಟ್ವಿ. ಇವಾಗ ಒಂಥರ ಏನೋ ನನಗೆ ಒಂಥರ ಏನೋ ಮನಸ್ಸಿಗೆ ಸಮಾಧಾನ ಆದಂಗೆ ಆಗೈತಿ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.